ಈ ಮಗುವಿಗೆ ಹಸು ಹಾಲನ್ನು ಯಾವಾಗಿಂದ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು ಅಥವಾ ಈ ನೀರನ್ನು ಕುಡಿಸ್ಲಿಕ್ಕೆ ಯಾವಾಗಿಂದ ಸ್ಟಾರ್ಟ್ ಮಾಡ್ಬೋದು?
ಸಿ, 6 ತಿಂಗಳಾದಮೇಲೆ ಮಗುಗೆ ವೀನಿಂಗ್ ಫುಡ್ ಅಂತ ಹೇಳ್ತೀವಿ. ಸಾಲಿಡ್ ಫುಡ್ಡು, ನೀರು, ಫ್ರೂಟ್ಗಳು, ಗಂಜಿಗಳು ಅದರ ಶುರು ಮಾಡ್ಕೋಬೋದು. ಹಸು ಹಾಲು 1 ಇಯರ್ ತನಕ ಕೊಡಬಾರ್ದು.
ಓಕೆ.
ಯಾಕಂದರೆ ಮಗುದು ಕಿಡ್ನಿ, ಲಿವರು ಹೇಳಿದ್ನಲ್ಲ, ಇನ್ನೂ ಇಮ್ಮೆಚೂರ್ ಇರ್ತದೆ. ಅದು ಹಸು ಹಾಲು ಡೈಜೆಸ್ಟ್, ಹಸು ಹಾಲಲ್ಲಿ ಫ್ಯಾಟು, ಪ್ರೋಟೀನು, ಕಾರ್ಬೋಹೈಡ್ರೇಟ್ಸು ಇದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಕಿಡ್ನಿಗೆ ಅದು ಲೋಡ್ ಆಗುತ್ತೆ.
ಓಕೆ.
ಕಿಡ್ನಿ ಅದು ಕ್ಲೀನಾಗಿ ಡೈಜೆಸ್ಟ್ ಮಾಡೋಕ್ಕಾಗಲ್ಲ. ಅಂಥ ಮಕ್ಕಳಲ್ಲಿ digestive problems, metabolic problems, gastritis ಎಲ್ಲ ಬರ್ತವೆ.
ಹ್ಮ್ ಹ್ಮ್
ಕಿಡ್ನಿಗೆ ಹೊಡೆತ ಬಿದ್ದಂಗೆ. ಅದಕ್ಕೆ ಆದಷ್ಟು 1 ಇಯರ್ ತನಕ ಹಸು ಹಾಲು ಕೊಡಬಾರ್ದು ಅವ್ರ ಕಿಡ್ನಿಗೋಸ್ಕರ.
ಓಕೆ. ಈ 2 to 3 months ಗ್ಯಾಪಲ್ಲಿ ಮಗು ಹುಟ್ಟಿದ ನಂತರ ಒಂದು 6 ತಿಂಗಳ ಒಳಗೆಲ್ಲೋ ಹತ್ರದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಅಥವಾ ಏನೋ ಅವ್ರ ಹರಕೆ ತೀರಿಸೋದು ಕರ್ಕೊಂಡು ಹೋಗೋದು ಮಗುನ, ಚಿಕ್ಕ ಮಗುನ, ಅದು ಎಷ್ಟು ಒಳಿತು ಅಥವಾ ಎಷ್ಟು ಡೇಂಜರಸ್?
ಸಿ, ಇದೆಲ್ಲ ರಿಲಿಜಿಯಸ್ ಪ್ರಾಕ್ಟೀಸು, ಎಲ್ಲ ರಿಲಿಜನ್ಗಳಿದ್ದಾವೆ. ಕೆಲವರು ಮಸ್ಜಿದಿಗೆ ಕರ್ಕೊಂಡು ಹೋಗ್ತಾರೆ, ಕೆಲವರು ದರ್ಗಾ ಕರ್ಕೊಂಡು ಹೋಗ್ತಾರೆ, ಕೆಲವರು ಚರ್ಚಿಗೆ ಕರ್ಕೊಂಡು ಹೋಗ್ತಾರೆ, ಕೆಲವರು, ಸಿ, ಅದು ರಿಲಿಜಿಯಸ್ ಪ್ರಾಕ್ಟೀಸು. ಬಟ್ ನಾನು ಹೇಳೋದೇನೆಂದರೆ, ಮಗು 3 ಮಂತ್ಸ್ ಆಗೋ ತನಕ, 3 ಮಂತ್ಸ್ ಆಗೋ ತನಕ ಅಟ್ಲೀಸ್ಟ್ ಓವರ್ ಕ್ರೌಡೆಡ್ ಪ್ಲೇಸಲ್ಲಿ ಕರ್ಕೊಂಡು ಹೋಗ್ಬೇಡಿ.
ಹ್ಮ್ ಹ್ಮ್ ಓಕೆ. ಹ್ಮ್
ಜಾಸ್ತಿ ಕ್ರೌಡ್ ಇರೋ ಪ್ಲೇಸಲ್ಲಿ, ತುಂಬ ರಶ್ ಇರೋ ಇದರಲ್ಲಿ, ಮುಖಾಮುಖಿಗಳಲ್ಲಿ ಒಳ್ಳೇದಲ್ಲ.
ಹ್ಮ್ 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 ಹ್ಮ್
First and foremost, any crowded ಪ್ಲೇಸಲ್ಲಿ ನೆಗೆಟಿವ್ ಎನರ್ಜಿಗಳಿರ್ತವೆ.
ಹ್ಮ್
ನೆಗೆಟಿವ್, ನೆಗೆಟಿವ್, ನೆಗೆಟಿವ್. ಆ್ಯಂಡ್ ಸುಮ್ಮನೆ ಅವ್ರು ಸ್ನೀನ್ ಮಾಡ್ದ, ಅವ್ನು ಕೆಮ್ದ, ಅವ್ನು ಇದು ಮಾಡ್ದ, ಅವ್ನು ಮಗುಗೆ ಅಫೆಕ್ಟ್ ಆಗುತ್ತೆ. ಎಲ್ಲಕ್ಕಿಂತ ಸೂಕ್ಷ್ಮ ಬಾಡಿನೇ ಮಗು ಅಲ್ವಾ, ಲೆಸ್ ದೆನ್ 1 ಇಯರ್ ಮಗು.
ಹೌದೌದು.
ಸೊ ನೀವು ಆದಷ್ಟು 3 to 4 months ಆದಮೇಲೆ ಆದಷ್ಟು ಆದರೂ ಓವರ್ ಕ್ರೌಡೆಡ್ ಪ್ಲೇಸ್ ಅವಾಯ್ಡ್ ಮಾಡಿ. ಹೋದರೂ ಈ ಥರನೇ ನಾ ಮಾಡಿ ಹಿಂಗೆ ಮಾಡ್ತೀನಿ ಅನ್ನೋಕ್ಕಿಂತ, ಓಕೆ, ಕರ್ಕೊಂಬಂದಿದ್ದೀನಿ ಸಾಕು ನನಗೆ ಅಂದ್ಕೊಂಡು ಎಷ್ಟಾಗುತ್ತೆ ಅಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಮಾಡ್ಕೊಂಡು ಬನ್ನಿ. ಮಗುಗೆ ಆದಷ್ಟು ಸೇಫ್ ಇಡಿ, ಹೈಜೀನ್ ಮಾಡ್ತಾಯಿರಿ. ನಿಮ್ಮ ಹ್ಯಾಂಡ್ ವಾಶ್ ಮಾಡೋದು ಮಗು ಮುಚ್ಚೋಕ್ಕಿಂತ ಮುಂಚೆ, ಅಲ್ಲಿ ಕ್ರೌಡೆಡ್ ಪ್ಲೇಸ್ ಇದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳೋದು. ಯಾಕಂದರೆ ನಿಮ್ಮ ಚಿಕ್ಕ ಪುಟಾಣಿ ಕೈಯಲ್ಲಿದೆ, ಯಾರ್ದೋ ವೈರಸ್ಸು ಬ್ಯಾಕ್ಟೀರಿಯಾ ಮಗು ಬರಬಾರ್ದು. ಅದನ್ನ ನೋಡ್ಕೊಂಡು ಮಾಡಿ.
ಬಿಸ್ಕೆಟ್ ತಿನ್ನೋ ವಿಚಾರದಲ್ಲಿ ಸರ್, ಬಿಸ್ಕೆಟ್ ಮಕ್ಕಳಿಗೆ ತಿನ್ನಿಸ್ಬೇಕಾ ತಿನ್ನಿಸ್ಬಾರ್ದಾ? ಯಾವಾಗಿಂದ ತಿನ್ನಿಸ್ಬೇಕು? <laughs>
ಬಿಸ್ಕೆಟ್ ಕಂಪ್ನಿಗಳೆಲ್ಲ ನಂಗೆ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ತಿನ್ಸಲೇ ಬೇಡಿ ಅಂದ್ಬಿಟ್ಟು.
<laughs> ಓಕೆ. <laughs>
ಸಿ, ಬಿಸ್ಕೆಟ್ ಏನು ಯಾವುದರಿಂದ ಮಾಡಿದ್ದಾರೆ ಫಸ್ಟ್ ಅರ್ಥ ಮಾಡ್ಕೋಬೇಕು.
ಓಕೆ.
ಬಿಸ್ಕೆಟಲ್ಲಿ ಏನಿರ್ತದೆ? Full of maida, full of refined sugars, artificial colours, flavours, preservatives ಬಿಸ್ಕೆಟಲ್ಲಿ.
ಹ್ಮ್ ಹ್ಮ್
ಅದರಲ್ಲಿ ಎಷ್ಟು ಪ್ರೋಟೀನ್ ಇದ್ದಾವೆ, ಎಷ್ಟು ಕಾರ್ಬೋಹೈಡ್ರೇಟ್ ಇದೆ, ಎಷ್ಟು ವಿಟಮಿನ್ಸ್ ಇದೆ, ಎಷ್ಟು ಮಿನರಲ್ಸ್ ಇದೆ, ಎಷ್ಟು ಹೆಲ್ದಿ ಫ್ಯಾಟ್ಸ್ ಇದೆ, ಅದು ನಿಮಗೆ ಗೊತ್ತಾ?
ಸಿ, ನೀವು ಏನೇ ತಿಂತಿದ್ದೀರಾ ಅದೆರಡೇ ಮಾಡಿದ್ರಿ, ಒಂದು ಪಾಸಿಟಿವ್ ಬೆನಿಫಿಟ್, ಇಲ್ಲ ನೆಗೆಟಿವ್.
ಹ್ಮ್ ಹ್ಮ್ Negative benefit, okay.
ಅಲ್ವಾ? ನೀವು ಅರ್ಥ ಮಾಡ್ಕೋಬೇಕು. ಈಗ ನಾನು ಬಾಯಿ ಇಡ್ತಾ ಇದ್ದೀನಿ, ಇದು ಇಡ್ಲಿ, ಹಾಂ, fermented, okay, good for me. Samosa ಯಾವನೋ ಫ್ರೈ ಮಾಡಿಕೊಟ್ಟಿದ್ದಾನೆ, ಎಷ್ಟು ಎಣ್ಣೆ ಇದೆ, ಅಯ್ಯಯ್ಯೋ, ಎಷ್ಟು ಫುಲ್ಲು ಫ್ರೈಡ್ ಇದೆ. ನೀವು ಯೋಚನೆ ಮಾಡಬೇಕು, everything you are taking, everything you are reading, how much it is helping. ನೀ ಎಲ್ಲ ಪ್ರಪಂಚದಲ್ಲಿ ಏನೇನು ಮಾತು ಕೇಳ್ತಾ ಇದ್ದೀರೋ, ಎಷ್ಟು ನಿಮಗೆ ಪಾಸಿಟಿವ್ ಬೆನಿಫಿಟ್ಟು, ಇನ್ಪುಟ್ ಔಟ್ಪುಟ್ ಎರಡೇ ಲೈಫಲ್ಲಿ.
ಓಕೆ ಓಕೆ
ಏನು ಹೋಗುತ್ತೋ ಅದು ಬರುತ್ತೆ. ನೀವು ಅನ್ಹೆಲ್ದಿ ತಿಂದರೆ ನಿಮ್ಮ ಬಾಡಿಗೆ ಅನ್ಹೆಲ್ದಿ ರಿಸಲ್ಟ್ ಬರುತ್ತೆ. ಆ ಥರ ಬಿಸ್ಕೆಟ್ಸ್ ಅಲ್ಲಿ ಪ್ರಿಸರ್ವೇಟಿವ್ಸ್, ರಿಫೈನ್ಡ್ ಶುಗರ್ ಇರೋದ್ರಿಂದ ideally speaking at least 1.5 to 2 years ತನಕ ಇದು ಇಂಟ್ರೊಡ್ಯೂಸ್ ಮಾಡಬೇಡಿ.
ಹ್ಮ್ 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 ಹ್ಮ್
Easy to introduce, easy to get addicted, ನಿಮಗೆ ಕೊಡೋಕ್ಕೂ ಈಸಿ, ಕಾಸ್ಟು ಜಾಸ್ತಿ ಇಲ್ಲ.
ಹ್ಮ್ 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 ಹೌದೌದು.
ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್
ಚೀಪ್, 5 ರೂಪಾಯಿಗೆ ಸಿಕ್ಬಿಡುತ್ತೆ. ಮಗು ಕೊಟ್ಬಿಟ್ರೆ ಬಿಂದಾಸ ತಿಂದಾಕ್ ಬಿಡ್ತಾನೆ. ನೀವು ಟೈಮ್ ಪಾಸ್ ಮಾಡ್ಕೊಂಡು ರೀಲ್ ನೋಡ್ಕೊಂಡು ಮಜಾ ಮಾಡ್ಕೊಂಡು ಉಳ್ಕೊಂಡ್ಬಿಡ್ತೀರಾ. ನಿಮಗೆ ಅದೇ ಬೇಕು, ಮಗುಗೆ ಅದೇ ಬೇಕು. ಮಗು ಹೆಲ್ತ್ ಅಪ್ಸೆಟ್ಟು, ಡೈಜೆಷನ್ ಪ್ರಾಬ್ಲಮ್ಮು, ಅವನಿಗೆ ಏನು ಸಿಗ್ತಿಲ್ಲ ಮೇನ್ಲಿ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಹೊಟ್ಟೆ ತುಂಬಿಡುತ್ತೆ, ಆ ಪೌಷ್ಟಿಕ ಆಹಾರ ಸಿಗಲ್ಲ. ಕಾನ್ಸ್ಟಿಪೇಷನ್ ಮಾಡುತ್ತೆ ಬಿಸ್ಕೆಟು, ಮೋಷನ್ ಟೈಟ್ ಮಾಡುತ್ತೆ, ಏನೇನೋ ತೊಂದರೆ ಕೊಡುತ್ತೆ.
ಬಟ್ ಹಾಲು ನಿಲ್ಸಿದ ಮೇಲೆ ಯಾವ ಫುಡ್ ಕೊಡೋದು ಒಳ್ಳೇದು ಮಗುಗೆ ಹಾಗಾದ್ರೆ?
ಹಾಲು ನಿಲ್ಸಿದೆ ಅಂದ್ರೆ ಯಾವ ತಾಯಿ ಹಾಲು ನಿಲ್ಸಿದ ಮೇಲೆ?
ತಾಯಿ.
ತಾಯಿ ಹಾಲು ನಿಲ್ಸೋದು 2 ವರ್ಷಕ್ಕೆ ರೀ.
2 ವರ್ಷದ ನಂತರ, ಸಾರಿ.
ತಾಯಿ ಹಾಲು ನಿಲ್ಸೋದು 2 ವರ್ಷದ ನಂತರ.
ಹ್ಮ್ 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 ಹ್ಮ್
ತಾಯಿ ಹಾಲು ನಡೀತಿರತ್ತೆ. ಮಗುಗೆ ಸಾಲಿಡ್ 6 ತಿಂಗಳು ಶುರು ಆಗುತ್ತಲ್ಲ.
ಓಕೆ ಓಕೆ
ನೀವು ಫ್ರೂಟ್ ಬನಾನಾ ಪ್ಯೂರಿ ಕೊಡಿ, ಆಪಲ್ ಮ್ಯಾಶ್ ಮಾಡಿ ಕೊಡಿ, ಪೊಟ್ಯಾಟೊ ಬೇಯಿಸ್ಬಿಟ್ಟು ಕೊಡಿ, ಕ್ಯಾರೆಟ್ ಬೇಯಿಸ್ಬಿಟ್ಟು ಕೊಡಿ, ರೈಸ್ದು ಗಂಜಿ ಮಾಡಿ, ರಾಗಿದು ಗಂಜಿ ಮಾಡಿ, ಈ ಥರ ಕೊಡಿ. ತುಪ್ಪ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಸ್ವಲ್ಪ ಶುಗರು ಗಿಗರು ಸಾಲ್ಟ್ ಆದಷ್ಟು ಅವಾಯ್ಡ್ ಮಾಡಿ ಒಂದು ವರ್ಷ ತನಕ. ಅದು ಕಿಡ್ನಿ ಹೊಡ್ತಾ ಬರುತ್ತೆ.
ಬಟ್ ನೀವು ಸ್ಟಾಪ್ ಮಾಡ್ಬೋದು ತಾಯಿ ಹಾಲು, ಮಗು ಬಿಡ್ತಾ ಇಲ್ಲ ಇನ್ನು, ತಾಯಿ ಎದೆ ಹಾಲು ಕುಡಿಯೋದು ಬಿಡ್ತಾ ಇಲ್ಲ ಅಂದ್ರೆ ಕಂಟಿನ್ಯೂ ಮಾಡ್ಬೋದು ಅದು?
ತಾಯಿ ಹಾಲು ಹುಟ್ಟಿದಾದ್ಮೇಲೆ 6 ತಿಂಗಳ ತನಕ ಮಗುಗೆ ಬೇಕಿರೋದು ಒಂದೇ ಒಂದು ತಾಯಿ ಹಾಲು.
ಓಕೆ, 6 months.
6 months ತನಕ ಬರೇ ತಾಯಿ ಹಾಲು ಬೇಕು, ಬೇರೆ ಏನು ಬೇಡ.
ಓಕೆ ಓಕೆ
ಯಾಕತ್ತಾ ಆ ಬಾಡಿಗೆ, ಆ ಏಜಿಗೆ ತಾಯಿ ಹಾಲಲ್ಲಿ ಏನೇನಿದೆಯೋ ಎಲ್ಲ ಸಾಕು ಮಗುಗೆ, ಬೆರಳಿಗೆ ಅಷ್ಟೇ ಸಾಕು.
ಹ್ಮ್ ಹ್ಮ್
6 ತಿಂಗಳಾದ್ಮೇಲೆ ಅದು ಸಾಕಾಗಲ್ಲ.
ಓಕೆ ಓಕೆ
ಅದು 80% ಸಾಕು, 20% ಇನ್ನು ಬೇರೆ ಬೇಕು.
ಹ್ಮ್ ಹ್ಮ್
ಆಗ ನೀವು ಫುಡ್ಡು, ರೈಸು, ಸ್ವಲ್ಪ ಗಂಜಿ ಗಿಂಜಿ, ಫ್ರೂಟ್ ಶುರು ಮಾಡ್ತೀರಾ.
ಹ್ಮ್ ಹ್ಮ್
9ರಿಂದ 10 ತಿಂಗಳಿಗೆ ಇಷ್ಟು ಸಾಕಾಗ್ತಿಲ್ಲ ಈಗ.
ಹ್ಮ್ ಹ್ಮ್
ತಾಯಿ ಹಾಲು 60% ಮಾಡಿಬಿಟ್ಟು 40% ಸ್ವಲ್ಪ ಬೇರೆ ಫುಡ್ಗಳು, ಘೀಗಳು, ಸ್ವಲ್ಪ ಚಪಾತಿ. ಒಂದು ವರ್ಷ ಆದಮೇಲೆ ಬಾಡಿ ಫಾಸ್ಟಾಗಿ ಗ್ರೋ ಆಗ್ತಿದೆ, ಇನ್ನೂ ಜಾಸ್ತಿ ಪ್ರೋಟೀನ್, ಕ್ಯಾಲ್ಸಿಯಂ ಬೇಕು. ತಾಯಿ ಹಾಲಂತೂ ಸಾಕೇ ಆಗಲ್ಲ. ತಾಯಿ ಹಾಲು 40%, 60% ರೈಸು, ಚಪಾತಿ, ಫ್ರೂಟ್ಸು, ಮೊಟ್ಟೆ, ವೆಜಿಟೇಬಲ್ಸು, ಡ್ರೈ ನಟ್ಸು. ಒಂದೂವರೆ ವರ್ಷ ಆದಮೇಲೆ 80% ಫುಡ್ ಬೇಕು, ತಾಯಿ ಹಾಲು 20% ಸಾಕು.
ಹ್ಮ್ ಹ್ಮ್ ಹ್ಮ್
20% ಜಾಸ್ತಿ ತಾಯಿ ಹಾಲು ಯೂಸ್ ಇಲ್ಲ. 80%. 2 ಇಯರ್ಸ್ ಆದಮೇಲೆ 10% ತಾಯಿ ಹಾಲು, 10% ತಾಯಿ ಹಾಲು ಬೇಕಿರೋ ಪೌಷ್ಟಿಕ ಆಹಾರ ಸಾಕು. 90% ನೀವೇನು ತಿಂತೀರೋ ಮಗು ಅದು ತಿನ್ನಬೇಕು.
ಅವ್ರ ಕ್ವಾಂಟಿಟಿ ಕಡಿಮೆ ಇರ್ಬೋದು, but so 2-2.5 years ಆದಮೇಲೆ ತಾಯಿ ಹಾಲು ಅವಶ್ಯಕತೆ ಇಲ್ಲ.
Okay okay ಹ್ಮ್. ಮಕ್ಕಳು ಬೇರೆಯವ್ರ ಜೊತೆ ಬೆರಿಬೇಕಾದ್ರೆ ತಾಯಂದ್ರು ಭಾಳ ಜನ ಅವಾಯ್ಡ್ ಮಾಡ್ತಾರೆ, ನೋಡಿದ್ದೀನಿ ನಾನು. ಮುತ್ತು ಕೊಡೋದು ಅದು ಬಿಡ್ಲಿಕ್ಕೆ ಹೋಗೋದಿಲ್ಲ, ಮುತ್ತು ಕೊಡ್ಬೇಡಿ ಅಂತ ಅವಾಯ್ಡ್ ಮಾಡ್ತಾರೆ. ಇನ್ನೊಬ್ರ ಜೊತೆಗೆ ಎತ್ಕೊಳ್ಳೋಕೆ ಹೋದ್ರೆ ಬೇರೆ ಸಂಬಂಧಿಕರು ಫ್ಯಾಮಿಲಿ ಮೆಂಬರ್ಸ್ಗಳಿಗೂ ಬಿಡೋದಿಲ್ಲ. ಬಟ್ ಅದು ಎಷ್ಟು ಸರ್, ಅದು ಗುಡ್ ಟಚ್ ಅದು ಬ್ಯಾಡ್ ಟಚ್? ಅದು ಅಪಾರ್ಟ್ ಫ್ರಮ್ that ನಾನು ಮಾತಾಡ್ತಾ ಇದ್ದೀನಿ.
ಅಲ್ಲ, good touch, bad touch is different.
ಹಾಂ, ಅದು ಬೇರೆ, ಡಿಫ್ರೆಂಟ್. ಬಟ್ ಈ ಥರ ಮಕ್ಕಳು ಇನ್ನೊಬ್ರ ಜೊತೆ ಬೆರೆಯೋದಕ್ಕೆ ಬಿಡದೆ ಇರೋದು ಎಷ್ಟು ಹಾನಿ ಆಗ್ಬೋದು?
ಈಗ ಚಿಕ್ಕ ಮಗುಗೆ 3 ತಿಂಗಳು 6 ತಿಂಗಳು ಮಗುಗೆ ಮುತ್ತು ಗುತ್ತು ಎಲ್ಲರೂ ಬಂದು ಕೊಡೋದು ಅದು ಒಳ್ಳೇದಲ್ಲ, ಯಾಕಂದರೆ ತೊಂದರೆ ಆಗುತ್ತೆ, ಹೈಜೀನು ಅದು ಇದಿರ್ತದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಮಗು ಬೆಳೆಯೋ ಮಗುಗೆ ಎಷ್ಟು ನೀವು ಸೋಷಿಯಲ್ ಲೈಫ್ ಕೊಡ್ತೀರೋ ಅಷ್ಟು ಒಳ್ಳೆಯದು.
ಹ್ಮ್ ಹ್ಮ್
ಎಷ್ಟು ನೀವು ಅವಳಿಗೆ ಮಿಂಗಲ್ ಆಗ್ತಿರೋ, ಎಷ್ಟು ರಿಲೇಟಿವ್ಸ್ಗೆ ಇಂಟ್ರೊಡ್ಯೂಸ್ ಮಾಡ್ತಿರೋ, ಮಗು ಗೊತ್ತಿರ್ಬೇಕು ತಾನೇ ಯಾರು ನಾನು, ಎಲ್ಲಿಗೆ ಬಂದಿದ್ದೀನಿ.
ಹ್ಮ್
ನೀವು ಎಷ್ಟು ಸೋಷಿಯಲ್ ಲೈಫ್ ಕೊಡ್ತೀರೋ ಅಷ್ಟು ನ್ಯೂರಾನ್ಸ್ ಡೆವಲಪ್ ಆಗುತ್ತೆ, ಅಷ್ಟು ನ್ಯೂ ಬ್ರೈನಲ್ಲಿ ಸಿನಾಪ್ಸಸ್ ಫಾರ್ಮೇಷನ್ ಆಗುತ್ತೆ, ಅಷ್ಟು ಬ್ರೈನ್ ಬ್ಯೂಟಿಫುಲ್ ಆಗಿ ಮೆಚೂರ್ ಆಗುತ್ತೆ, ಅಷ್ಟು ಕನೆಕ್ಷನ್ಸ್ ಜಾಸ್ತಿ ಆಗುತ್ತೆ ಬ್ರೈನಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಬ್ರೈನಲ್ಲಿ ಕನೆಕ್ಷನ್ ಜಾಸ್ತಿ ಆಗುತ್ತೋ ಅಷ್ಟು ಬ್ರೈನ್ ಸ್ಟ್ರಾಂಗ್ ಆಗುತ್ತೆ.
ಹ್ಮ್
ಸೊ ಅದಕ್ಕೆ ಅಗೇನ್ ಆಕ್ಸಿಟಾಸಿನ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ಸೋಷಿಯಲ್ ಬಾಂಡಿಂಗ್. ಸೊ ಇವತ್ತೇನಾಗ್ತಿದೆ, ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಆಗ್ಬಿಟ್ಟಿದ್ದೀವಿ ನಾವೆಲ್ಲ, ಲೈಫಲ್ಲಿ ಬಿಸಿ ಇದ್ದೀವಿ, ಏನು ಮಾಡ್ಕೊಂಡಿದ್ದೀವಿ, ರಿಲೇಟಿವ್ಸ್ ಎಲ್ಲಿದ್ದಾರೆ ಗೊತ್ತಿಲ್ಲ ನಮಗೆ, ಮಕ್ಕಳಿಗೆ ಕಸಿನ್ಸ್ ಯಾರು ಗೊತ್ತಿಲ್ಲ.
ಹ್ಮ್.
ಹಾಂ, ಎಲ್ಲೋ ಒಂದ್ಸಲ ಮದುವೆ ಸಿಗ್ತಾರೆ, ಓ ಬೇಬಿ ಇವ್ರು ಯಾರು ಗೊತ್ತಾ, ನಮ್ಮ ಅಣ್ಣ, ನಮ್ಮ ಡ್ಯಾಡಿ ಬ್ರದರ್ ಮಗ. ಹೌದಾ ಡ್ಯಾಡಿ, ಲೈಫಲ್ಲಿ ಒಂದ್ಸಲ ನೋಡಿಲ್ಲ ಇವ್ರ ಮೂತಿ, ನೀವು ತೋರಿಸಿಲ್ಲ, ನೋಡಿಲ್ಲ ಅವನು.
ಓಕೆ.
ಸೊ ಇದು ಮಾಡಬೇಡಿ, ಡೆಫಿನೆಟ್ಲಿ ಸೋಷಿಯಲೈಸೇಷನ್ ಮಾಡಿ.
ಹ್ಮ್
ನಿಮ್ಮ ಬ್ಯುಸಿ ಲೈಫಲ್ಲಿ ನೀವು ಹುಚ್ಚರ ಹೋಗ್ತಿದ್ದೀರಾ ರ್ಯಾಟ್ ರೇಸಲ್ಲಿ, ಗೆಟ್ ಔಟ್, ಇಂಟ್ರಾಕ್ಟ್ ಮಾಡಿ, ಸೋಷಿಯಲೈಸ್ ಮಾಡಿ.
ಹ್ಮ್
ಹೈಜೀನ್ ಒಂದು ಕಡೆ, ಡಿಸಿಪ್ಲಿನ್ ಒಂದು ಕಡೆ, ಕ್ಲೀನ್ಲೆಸ್ ಒಂದು ಕಡೆ ರೀ.
ಹ್ಮ್ ಹ್ಮ್ ಹ್ಮ್
ಒಂದು ಸೋಷಿಯಲ್ ಲೈಫ್ ಎಲ್ಲರ್ಕಿಂತ ಸ್ಟ್ರಾಂಗೆಸ್ಟ್ ಇರೋ ಬಾಡಿ ನಿಮ್ದು ಗಿಫ್ಟ್ ಕೊಟ್ಟಿರೋ ದೇವ್ರು ಏನು ಗೊತ್ತಾ?
ಹ್ಮ್
ಬ್ರೈನ್, ಮೈಂಡ್ ಹೆಲ್ತ್.
ಹ್ಮ್ ಹ್ಮ್
ಇದು ಚೆನ್ನಾಗಿಲ್ಲ ಅಂದರೆ ಎಲ್ಲ ಮಣ್ಣು.
ಹ್ಮ್ ಹ್ಮ್
ನಿಮ್ಮ ಕೋಟ್ಯಾಂತರ ನಿಮ್ಮ ಅಕೌಂಟಲ್ಲಿದ್ದರು ಇದರಲ್ಲಿ ನಿಮಗೆ ಪೀಸ್ ಇಲ್ಲ ಅಂದರೆ ಮಣ್ಣು.
ಹ್ಮ್
ಸೊ ಮೈಂಡಿಗೆ ಸ್ಟ್ರಾಂಗ್ ಮಾಡಬೇಕು, ಮೈಂಡಿಗೆ ಹ್ಯಾಪಿ ಮಾಡಬೇಕು, ಮೈಂಡಿಗೆ ಎಕ್ಸೈಟ್ಮೆಂಟ್ ಕೊಡಬೇಕು ಮಕ್ಕಳಲ್ಲಿ. ಅವ್ರಿಗೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಇಗ್ನೋರ್ ಮಾಡಬೇಕು, ಪನಿಷ್ ಮಾಡೋದು, ಮಗು ಅದು ಬೆಳೀಲಿ, ನಾಳೆ ದಿನ ಅವನು 20 ವರ್ಷ 25 ವರ್ಷ ಆದ್ರೆ ಹಂಗೆ ಇರ್ತಾನ ಅವನು, ಹುಚ್ಚಂತರ ಇಲ್ಲ ತಾನೇ, ಎಲ್ಲರೂ ಗಲಾಟೆ ಮಾಡಿ ದೊಡ್ಡರಾಗಿರೋದು.
ಹ್ಮ್ ಹ್ಮ್ ಹ್ಮ್.
ನೀವು ಯಾರು? ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀನಿ. LOL Doctor Hi-Fi Art of Parenting ಅಂತ ನಮ್ಮದು ಪ್ರೋಗ್ರಾಮ್ ಇದೆ. ಎವ್ರಿ 2-3 ಮಂತ್ಸ್ ಮಾಡ್ತೀನಿ.
ಓಕೆ
ಈಗ 7 ಡಿಸೆಂಬರಲ್ಲಿ ಬ್ಯಾಂಗ್ಳೂರ್ ಮದರ್ ಟೆಕ್ಲ ಆಡಿಟೋರಿಯಂ ಇದೆ. 7 ಡಿಸೆಂಬರ್ ಸಂಡೇ 11:30ಗೆ ಶುರು ಆಗುತ್ತೆ.
ಓಕೆ. ಹ್ಮ್
ಇದರಲ್ಲಿ ನಾವು ಮಕ್ಕಳಿಗೆ ಹೇಗೆ ಸಾಕಬೇಕು, ಬೆಸ್ಟ್ ಪೇರೆಂಟಿಂಗ್ ಹೇಗೆ ಕೊಡಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ನಿಮ್ಮ ಲ್ಯಾಂಗ್ವೇಜ್ ಹೇಗೆ ಚೇಂಜ್ ಮಾಡಬೇಕು, ನೀವು ಯಾವ ರೀತಿ ನಡ್ಕೋಬೇಕು, ಯಾರಿಗೆ ಗೊತ್ತಿಲ್ಲ ರೀ, ನಮಗೂ ಗೊತ್ತಿರಲಿಲ್ಲ ನಾವು ಪೇರೆಂಟ್ಸ್.
ಹ್ಮ್ ಹ್ಮ್ ಹ್ಮ್. ಸೂಪರ್. ಓಕೆ. ಹ್ಮ್ ಹ್ಮ್. ಹೌದೌದು.
ಸೊ ಇಂಥದ್ದೆಲ್ಲ ಪ್ರೋಗ್ರಾಮ್ ಪೇರೆಂಟ್ಸ್ ಅಟೆಂಡ್ ಮಾಡಿದ್ರೆ ಏನು, ಅಲ್ಲಿ ಇಲ್ಲಿ ಮಾಲಿಗೆ ಹೋಗಿ ಮೂವಿ ನೋಡಿ ದುಡ್ಡು ವೇಸ್ಟ್ ಮಾಡಿ ಬಕ್ವಾಸ್ ಮಾಡಿ ಬರ್ತೀರಾ, ಏ ಬಕ್ವಾಸ್ ಮೂವಿ ಇತ್ತು ಅಂತ ಬಾರಪ್ಪ ಅಂತ.
ಹ್ಮ್.
ಇಂಥ ಪ್ರೋಗ್ರಾಮ್ಗಳು ಹುಡುಕಿ ಇಂದ ಅಟೆಂಡ್ ಮಾಡಿ. ನೀವು ಫಾದರ್ ಮದರ್ ಆಗ್ಬಿಟ್ಟಿದ್ಮೇಲೆ ಇದು ನಿಮ್ಮ ಜವಾಬ್ದಾರಿ.
ಸೂಪರ್. ಜೊತೆಗೆ ದೇವರ ದಾರಗಳು ಕೈಗೆ ಮೈಗೆ ಎಲ್ಲ ತುಂಬ ಪೇರೆಂಟ್ಸ್ಗಳು ಹಾಕೋದು ನೋಡಿದ್ದೀನಿ ನಾನು. ಅಂದ್ರೆ ತುಂಬ ಅವ್ನು ಫುಲ್ ಫ್ರೀ ಬಿಡ್ಬೇಕಾ ಅಥವಾ ಈ ಥರದ್ದು ಏನಾದರೂ ತಾಯ್ತಗಳನ್ನು ಹಾಕೋದು?
ಅದ್ರ ನನಗೆ ನಾನು ಅದು ಕ್ವಶನ್ ಏನಂದ್ರೆ ಅದ್ರ ಪರ್ಪಸ್ ಏನು, ಯಾಕೆ, ಉದ್ದೇಶ ಏನು ಅದು ಕೇಳ್ಬೇಕು ನಾನು.
ಉದ್ದೇಶ, ಓಕೆ.
ಏನು ಉದ್ದೇಶ?
ಓಕೆ, <laughs> ಒಳ್ಳೇದಾಗ್ಲಿ ಮಗು.
ಅದಂಗೆ ಎಲ್ಲ ಸರಿ, ನಂಬಿಕೆ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ ನಂಬಿಕೆ.
ಹ್ಮ್
ಎಲ್ಲ ಮೊನ್ನೆ ನೋಡಿದೆ ಒಂದು ಇಲ್ಲಿ ಫುಲ್ ಹಾಕೊಂಡು ಅದು ಗಲೀಜಾಗಿ ಅದ್ರಲ್ಲಿ ಕೊಳೆ ಸೇರಿಕೊಂಡು, ಅದು ಬಟ್ಟೆದಲ್ವಾ, ಫುಲ್ಲು ಗಲೀಜಾಗಿ ಇಲ್ಲಿದೆ, ನೈದಾರ ಇದೆ, ಅದರಿಂದ ಏನಾಗ್ತಾ ಇದೆ ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಮ್ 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 ಹ್ಮ್
ನೀವು ಒಂದು ಗಾಡಿಗೆ ಬಿಲೀವ್ ಮಾಡ್ತಿದ್ದೀರಾ, ಪ್ರೇ ಮಾಡ್ತಾ ಇದ್ದೀರಾ. Parents prayers have so much of power.
ಹ್ಮ್
ಎಷ್ಟು ಪವರ್ ಇದೆ ಪೇರೆಂಟ್ಸ್ ಪ್ರೇಯರಲ್ಲಿ, ಅದು ನೀವು ತೋರಿಸ್ಕೊಳ್ಳೋಕೆ ಅವಶ್ಯಕತೆ ಇದೆ.
ಸೂಪರ್.
That is understanding between you and the God ಅಲ್ವಾ? Dear God, protect my child no matter where is he, he is your child too. ಮುಗಿದೋಯ್ತಲ್ಲ.
ಹ್ಮ್
ಅವನಿಗೇನು ಕಣ್ ಕಾಣಲ್ವಾ? ದೇವ್ರಿಗೆ ಗೊತ್ತಿಲ್ವಾ? ಇದು ಕಟ್ಟಿದ ಮೇಲೆ you have to ಸ್ವಲ್ಪ ಅರ್ಥ ಮಾಡ್ಕೊ. ಇದ್ರ ನೀವು ಬಿಲೀಫ್ ಬಿಟ್ಬಿಡಿ ಅಂತ ಯಾವ ಹೇಳ್ತಾ ಇದ್ದಾನೆ, ಅದು ಮಾಡು.
ಹ್ಮ್
ಬಿಲೀಫ್ ಡೀಪ್ ಇರುತ್ತೆ ನಿಮ್ಮ ಬಿಲೀಫಲ್ಲಿ, ಹಾರ್ಟಲ್ಲಿ.
ಹ್ಮ್
ನಿಮ್ಗೆಲ್ಲರೂ ನೀವು ಹೋಗ್ತಿರ್ತೀರ, ಅನ್ಕೊಂಡು ಹೋಗ್ತಿರ್ತೀರಾ, ಅದು ಕಟ್ಟಿಬಿಟ್ಟು ಒಂದು ತೊಂದರೆ ಆಗ್ತದೆ. ಮತ್ತೆ ಅದೇ ಮಗುಗೆ ಬೆನಿಫಿಟ್ ಸಿಗ್ತಾ ಇದೆಯಾ, ನೆಗೆಟಿವ್ ಬೆನಿಫಿಟ್ ಸಿಗ್ತಾ ಇದೆಯಾ, ಪಾಸಿಟಿವ್ ಸಿಗ್ತಾ ಇದೆಯಾ?
ಓಕೆ ಓಕೆ. ಹ್ಮ್ ಅದು ನೋಡ್ಬೇಕು.
ಅದು ಕಟ್ಟಿದ ಮೇಲೆ ಕೈಗೆಲ್ಲ ಕಟ್ತಾರೆ ಟೈಟಾಗಿ, ನರಕ್ಕೆ ತೊಂದರೆ ಆಗ್ತಾ ಇದೆ.
ಹ್ಮ್
ಇಲ್ಲಿ ಕಟ್ಬಿಡ್ತಾರೆ ಟೈಟಾಗಿ. ಒಂದು ಮಗುಗೆ ನಾನೇ ಬಿಚ್ಚಿದೆ, ಇಲ್ಲಿ ಟೈಟಾಗಿ ಕಟ್ಟಿದ್ದಾರೆ, ತೆಗೆದ ಮೇಲೆ ಒಂದು ಮಾರ್ಕ್ ಬಂದಿದೆ ಇಲ್ಲಿ, ಅಲ್ಲಿ ಕರೆಕ್ಟ್.
ಹ್ಮ್ ಓ, ಕಲರ್ ಶೇಡ್ ಥರ.
ಇನ್ನೊಂದು ಇಲ್ಲಿಗೆ ಸುತ್ತಬಿಟ್ಟು ಇಲ್ಲಿಗೆಲ್ಲ ಕಟ್ತಾರೆ, ಇಲ್ಲಿ ರಿಂಗ್ ಥರ ಮಾಡ್ತಾರೆ, ರಿಂಗಿಗೆ ಇಲ್ಲಿ ಕಟ್ಟಿರ್ತಾರೆ.
ಹ್ಮ್ ಓಹೋ, ಆ ಥರ. ಹಾಂ ಹಾಂ ಹಾಂ.
ಅವ್ನ ಬೆರಳು ಸ್ವಲ್ಪ ಹಿಂಗೆ ಹಿಂಗೆ ಟೈಟ್ ಆಗಿರುತ್ತೆ, ಮೂಳೆ ಗಿಳಿಗೆ ಎಷ್ಟು ತೊಂದರೆ ಆಗಲ್ವಾ, ಲಿಗಮೆಂಟ್ಸಿಗೆ.
ಹ್ಮ್
ಸೊ ನೀವು ಡಿಸೈಡ್ ಮಾಡಬೇಕು, ಯೋಚನೆ ಮಾಡಬೇಕು. ಪ್ರೇಯರ್ಸ್ ಮಾಡಿ, ಅವನಿಗೆ ಟೆಂಪಲಿಗೆ ಕರ್ಕೊಂಡು ಹೋಗಿ, ಮಸೀದಿ ಕರ್ಕೊಂಡು ಹೋಗಿ, ನೋ ಪ್ರಾಬ್ಲಮ್. ಬಟ್ ಇದರಿಂದ ಅವನಿಗೆ ಹಾರ್ಮ್ಫುಲ್ಲು, ಹೈಜಿನಿಕ್ಕು, ರ್ಯಾಷಸ್ ಏನೇನೋ ಬರ್ತಾ ಇದೆ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು.
ಹ್ಮ್ ಬಾಯಲ್ಲಿ ಬೆರಳಿಡೋದನ್ನು ತಪ್ಪಿಸ್ಬೋದು ಸುಲಭ ಮಕ್ಕಳಿಗೆ.
ಫಸ್ಟು ದೊಡ್ಡವ್ರು ಇರ್ತದೆ, ಅವ್ರಿಗೆ ತಪ್ಪಿಸಿ. ಪೆನ್ಸಿಲ್ಲು ಮೀಟಿಂಗಲ್ಲೆಲ್ಲ ಪೆನ್ನು ಉಗುರು ಅನ್ನ ದೊಡ್ಡವರು ಮಾಡ್ತಾ ಇದಾರಲ್ಲ, ಫಸ್ಟ್ ಅದು ದೊಡ್ಡ ಪ್ರಾಬ್ಲಮ್ ಇದೆ.
ಓಕೆ. ಹೌದೌದು.
ಮಕ್ಕಳು ಮಕ್ಕಳು ರೀ, ಮಕ್ಕಳು ಬಾಯಲ್ಲಿ ಬೆರಳ್ತಾರೆ, ಅವರಿಗೊಂದು ಒಂದು ಒಂದು ಹ್ಯಾಪಿನೆಸ್ ಸಿಗುತ್ತೆ, ಕಂಫರ್ಟ್ ಸಿಗುತ್ತೆ.
ಓಕೆ
ಅದು 2-2.5 ಇಯರ್ಸ್ ತನಕ ಏನು ದೊಡ್ಡ ಕಾಯಿಲೆ ಅಲ್ಲ.
ಓಕೆ ಓಕೆ.
ಮಕ್ಕಳು ಮಾಡ್ತಾರೆ.
ಹ್ಮ್
24 ಗಂಟೆ ಮಾಡ್ತಿದ್ದಾರೆ ಅಂದರೆ ಬೇರೆ ವಿಷಯ, ಅಲ್ಲೂ ಇಲ್ಲೂ ಚೆಕ್ ಮಾಡಬೇಕು.
ಹ್ಮ್ ಹ್ಮ್
ಇಲ್ಲ ಮಧ್ಯ ಮಧ್ಯೆ ಮಾಡ್ತಾನೆ ಸರ್, ನಿದ್ದೆ ಬರ್ಬೇಕಾದ್ರೆ ಮಾಡ್ತಾನೆ ಸರ್ ಅಂದರೆ ತಲೆ ಕೆಡಿಸ್ಕೋಬೇಡಿ.
ಹ್ಮ್
ಅದಕ್ಕೆ ಏನೇ ನೀವು ಮಣ್ಣು ನೀಮು ಗೀಮು ಸಗಣಿ ಹಚ್ಚಿದ್ರೆ ಏನಾಗಿಲ್ಲ, ಎಲ್ಲ ವೇಸ್ಟು.
ಹ್ಮ್
ಮಾತಾಡಿ, ಹೇಳಿ, ಅರ್ಥ ಮಾಡಿಸಿ, this is bad for your mouth, bad for your teeth, bad for germs ಅಂತ ಹೇಳಿ.
hmm hmm ಹ್ಮ್
ಬಟ್ ಫೋರ್ಸ್ ಮಾಡಿ ಮಾಡಿದ್ರೆ ಉಲ್ಟಾ ಆಗುತ್ತೆ ಇನ್ನು. ಆಮೇಲೆ 2 to 2.5 years ತನಕ ಮಕ್ಕಳು ಬಾಯಲ್ಲಿ ಬೆರಳು ಇಡ್ತಾರೆ.
Okay okay.